ಹಿಂಗ ಹಿಂಗ್ ಬರ್ರಿ, ಅಗ್ಲ ಎಲ್ಲ ಬರ್ತೀರಿ, ಬನ್ನಿ. ಅವಾಗ ಬನ್ನಿ ಬನ್ನಿ, ಅಗ್ಲ ಮಾಡಿ ಎಲ್ಲ ಬರ್ತೀರಿ.
ಅಗಲಾರೆ ಅಗಲಾರೆ
ಹೌದು, ನೀವೆಲ್ಲ ಮೇಲೆ ನಿಂತ್ಕೊಂಡ್ಬಿಡ್ತೀರಿ. ಆ ಪಟ್ಟದವರೆಲ್ಲ ಮೇಲೆ ಬಂದ್ಬಿಡ್ರಿ. ಮೇಲೆ ಸ್ಟೇಜ್ ಅಂತ ಒಂದ್ ನಿಮಿಷ ಹಂಗೆ. ಏ ಎಲ್ಲ ಮುಂದೆ ಮೇಲೆ ನಿಂತ್ಕೊಂಡ್ಬಿಡ್ರಪ್ಪ ಪಟ್ಟಿಸಿದವರೆಲ್ಲ. ಬನ್ರಿ ಸೆಕ್ರೆಟರಿ ಜನರಲ್.
ಇರ್ಲಿ ಇರ್ಲಿ.
ಏ ಬ್ರಾಹ್ಮಣರಿಲ್ಲ ಅಂದ್ರೆ ಫೋಟೋನೇ ಬರಲ್ಲ, ಬನ್ನಿ ಇಲ್ಲಿ.
ಅಲ್ಲೇ ಬರ್ರಿ, ಪಕ್ಕದ ಬರ್ರಿ.
ಓಕೆ, ಎಲ್ಲ ಚೆನ್ನಾಗಿದ್ದೀರಿ ಬಿಡಿ ಮೇಡಮ್.
ಆಯ್ತಾ? ಬರ್ರಿ ಬರ್ರಿ ಎಲ್ಲರೂ.
ತಗೊಂಬರ್ರಿ ಎಲ್ಲ ಆರುಗಳು ತಗೊಂಬರ್ರಿ. ಒಂದ್ ನಿಮಿಷ, ಎಲ್ಲ ಸುರೇಶ್ ಬಾಬಣ್ಣ, ಬಾಬಣ್ಣ ಒಂದ್ ನಿಮಿಷ ಬಾಕ್ ಬರ್ರಿ. ಅಕ್ಕ ಒಂದ್ ನಿಮಿಷ ನಿಂತ್ಕೊಳ್ಳಿ. ಬಾಬಣ್ಣ ಬನ್ರಿ, ಇದು ಹಾಕ್ರಿ ನೀವು.
ಬಾ ಬಾಬಣ್ಣ, ನೀನ್ ಆ ಕಡೆಗೆ ಹಾಕ್ಬೇಕು.
ಇದು ನಾಡ್ಗೌಡ್ರಣ್ಣ, ಒಬ್ರು ಶಾಲು ಹಾಕಿ, ಒಬ್ರು ಒಬ್ರು ಪೇಟ ಇಡ್ರಿ. ಹಾಕ್ರಿ, ಪೇಟ ಹಾಕ್ತೀವಿ.
ಈ ಪೇಟೆ ಏ ತಿರುಗಿ ಸಾಕಪ್ಪ. ಮೈಸೂರವರಿದ್ದು ನೀವು ಹಿಂಗೆ ಮಾಡಿದ್ರೆ ಉಲ್ಟಾ.
ಐದು ಆಗಲ್ಲ ಪ್ರಸಾದ್, ಸ್ವಲ್ಪ ಆಗ ಬರ್ರಿ, ಅಗಲ ಬರ್ರಿ, ಎಲ್ಲ ಬರ್ತಾರೆ.
ಓಕೆ, ಸ್ವಲ್ಪ ಅಗಲಾಗ್ರಿ.
ಅಣ್ಣ ಅಗಲ ಮಾಡಿದ್ರೆ ಎಲ್ಲ ಬರ್ತೀರಿ.
ಕ್ಯಾಪ್ ಇತ್ತು ನೋಡಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ ತೆಗಿಯಪ್ಪ, ಕ್ಯಾಪ್ ಕೊಡಿ, ಅದು ಪೇಟ ಕೊಡ್ರಿ.
ಸರ್ ಕ್ಯಾಪ್ ಏ ಪೇಟೆ ಕೊಡ್ರಿ, ಪೇಟೆ ಕೊಡ್ರಿ, ಅಲ್ಲಿ ತಳಗ್ ಬಿತ್ತು ನೋಡ್ರಿ.
ಎಲ್ಲಿ? ಹಾ ಕೊಡಿ ಇಲ್ಲಿ, ಇಲ್ಲಿ.
ಪೇಟೆ ಹಾಕಿ.
ಊರಿಂದ ಬರೋಣ, ಒಂಚೂರು ಅಲ್ಲೊಂದು ಫೋಟೋ ತಕ್ಕೊಡೋಣ.
ಹಿಂದೆ ಬರೋಣ, ಹಿಂದೆ ಬರೋಣ.
ಮೋನೆ
ಓಕೆ
ಅಡ್ಡ ಇಡಬಾರ್ದು.
ಸರಿ, ಹಾಕ್ಬಿಡಿ, ಹಾಕ್ರಿ, ಹಂಗೆ ಹಾಕಿ. ತೆಗಿ, ನಿಂತ್ಕೊಳ್ಳಿ ಒಂದ್ ಸೆಕೆಂಡ್. ಅಲ್ಲಿ ಇಲ್ಲಿ ಬಾಬಣ್ಣ,
ಬಾಬಣ್ಣ ಇಲ್ಲ.
ಈ ಕಡೆ ಬರ್ರಿ ಬಾಬಣ್ಣ,
ಬಾರಪ್ಪ ಬಾಬಣ್ಣ.
ಬರ್ರಿ ಬಾಬಣ್ಣ ಒಂದ್ ಸೆಕೆಂಡ್.
ಅವನ ನಮ್ಮನ್ನೆಲ್ಲ ನಮ್ಮನ್ನೆಲ್ಲರನ್ನ
ಇಲ್ಲ ನೋಡ್ರಿ ಇಲ್ಲಿ ಬಾಬಣ್ಣ ಸಾಕಪ್ಪ. ಇರು, ಇರು.
ಇಲ್ಲಿ.
ಹಾ ಆಯ್ತಲ್ಲ.
ಸರ್ ಹೇಳಿ, ಇವತ್ತು ಆರು ವರ್ಷ ಪೂರೈಸಿ ಇವತ್ತು ನಿವೃತ್ತಿ ತಗೊಂತಿದ್ದೀರಾ ಎಮ್ ಎಲ್ ಸಿ ಸ್ಥಾನಕ್ಕೆ?
ಹೌದು, ಮೊಟ್ಟ ಮೊದಲನೇದಾಗಿ ಇವತ್ತು ಒಂದು ಮಹತ್ವದ ಸಭೆ ನಡೆಸಿದ್ದೇವೆ. ಅದರ ಅಧ್ಯಕ್ಷತೆಯನ್ನು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವೆಂಕಟ ನಾಡ ನಾಡಗೌಡರು ಮತ್ತು ನಮ್ಮ ಶಾಸಕ ಪಕ್ಷದ ನಾಯಕರಾದ ಸುರೇಶ್ ಬಾಬು ಉಪಸ್ಥಿತಿಯಲ್ಲಿ ಮತ್ತು ಪಕ್ಷದ ಶಾಸಕರು, ಮಾಜಿ ಶಾಸಕರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಕೂಡ ಕೂಡ ಸದಸ್ಯತ್ವ ನೋಂದಣಿ ಅಭಿಯಾನ ಮತ್ತು ಪಕ್ಷದ ದ್ವೈವಾರ್ಷಿಕ ಸಾಂಸ್ಥಿಕ ಚುನಾವಣೆ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ.
ಇವತ್ತು ಒಂದು ಮಹತ್ವದ ಸಭೆ, ಎಲ್ಲರಿಗೂ ಕೂಡ ಕೂಡ ಮುಕ್ತವಾಗಿ ಮಾತಾಡ್ತಕ್ಕಂಥ ಅವಕಾಶವನ್ನು ಕೂಡ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಕೂಡ ಕೂಡ ನಾನು ಪಕ್ಷದ ಪಕ್ಷದಿಂದ ನನ್ನನ್ನು ಕೂಡ ಕೂಡ ಕುಮಾರಸ್ವಾಮಿಯವರು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ನಾಮನಿರ್ದೇಶನ ಮಾಡಿದ್ದರು. ನಾನು ಕೂಡ ಆರು ವರ್ಷಗಳ ಕಾಲ ವಿಧಾನ ಪರಿಷತ್ತಿನ ಶಾಸಕನಾಗಿ ಕಾರ್ಯನಿರ್ವಹಿಸಿದ್ದೇನೆ. ಆ ಸಂದರ್ಭದಲ್ಲಿ ಕೂಡ ನಾನು ಅಧಿಕಾರಿಯಾಗಿ ಬಂದವನು. ಆ ದೃಷ್ಟಿಯಲ್ಲಿ ಕೂಡ ಕೂಡ ಪಕ್ಷ ನನ್ನ ಎಲ್ಲ ರೀತಿಯಲ್ಲಿ ಕೂಡ ಕೂಡ ಬೆಂಬಲ ಕೊಟ್ಟಿದೆ, ಸಹಕಾರ ನೀಡಿದೆ, ಮಾರ್ಗದರ್ಶನ ನೀಡಿದೆ. ಬಹುಮುಖ್ಯವಾಗಿ ನಮ್ಮ ಪಕ್ಷದ ಚೇತನಮೂರ್ತಿಗಳು, ನಮ್ಮ ಪಕ್ಷದ ವರಿಷ್ಠರು, ರಾಷ್ಟ್ರೀಯ ಅಧ್ಯಕ್ಷರು, ಮಾಜಿ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ದೇವೇಗೌಡರು ಏನಿದ್ದಾರೆ ಅವರ ಮಾರ್ಗದರ್ಶನ, ಅವರು ಹಾಕಿಕೊಟ್ಟಂತಹ ದಾರಿ ಮಾರ್ಗದರ್ಶನ ಏನಿದೆ, ಅದೇ ರೀತಿಯಾಗಿ ಕೂಡ ಎಲ್ಲ ಸಹಕಾರ ನೀಡಿದಂತಹ ನಮ್ಮ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಪ್ರಸ್ತುತ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರ ನೇತೃತ್ವ, ಮಾರ್ಗದರ್ಶನ. ಅದೇ ರೀತಿಯಾಗಿ ಕೂಡ ನಾನು ಹಲವಾರು ಕಾಲ ರೇವಣ್ಣರೊಟ್ಟಿಗೆ, ಮಾಜಿ ಸಚಿವರಾಗಿರ್ತಕ್ಕಂಥವರೊಟ್ಟಿಗೆ ಕೆಲಸ ಮಾಡಿದ್ದೆ. ಅವರ ಉತ್ಸಾಹ, ಅವರು ಕೊಟ್ಟಿರ್ತಕ್ಕಂತಹ ಪ್ರೋತ್ಸಾಹ ಮತ್ತು ನೆರವಿನಿಂದ ಕೂಡ ಕೂಡ ಈ ಮಟ್ಟಕ್ಕೆ ಬರಲಿಕ್ಕಾಯಿತು. ಪಕ್ಷ ಪಕ್ಷದ ಕಾರ್ಯಕರ್ತರು ಕೂಡ ಕೂಡ ಪಕ್ಷಕ್ಕೆ ಸೇರ್ಪಡೆ ಆದ ನಂತರವಾಗಿ ಕೂಡ ಪಕ್ಷದಲ್ಲಿ ಕೂಡ ನಾನು ತೊಡಗಿಸ್ಕೊಂಡೆ. ಬಹುಶಃ ಪಕ್ಷದ ಕಾರ್ಯಕರ್ತರು, ಪ್ರಮುಖರು, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಾಡಗೌಡರಂತಹ ಹಿರಿಯ ಪ್ರಮುಖರು ಕೂಡ ಕೂಡ ನನ್ನನ್ನು ಕೂಡ ಸ್ವಾಗತ ಮಾಡಿ ತಮ್ಮಲ್ಲಿ ಒಬ್ಬನಂತ ತಿಳ್ಕೊಂಡು ಕೂಡ ನಾನು ಈ ಮಟ್ಟಕ್ಕೆಲ್ಲ ಕೂಡ ನನ್ನ ಬೆಳೆಸಿದ್ದಾರೆ. ಬಹುಶಃ ಪಕ್ಷ ಸಾಕಷ್ಟು ರೀತಿಯಲ್ಲಿ ನನಗೆ ಕೊಟ್ಟಿದೆ. ಅದನ್ನು ನಾನು ಬಹುಶಃ ಯಾವ ರೀತಿಯಾಗಿ ಅದನ್ನು ನಾನು ವಾಪಸ್ ಕೊಡಬೇಕು ಅಂತ ಗೊತ್ತಿಲ್ಲ, ಏನಿಲ್ಲ. ಅದರಲ್ಲೂ ಕೂಡ ಕೂಡ ದೇವೇಗೌಡರ ಹಿರಿಯರ ಆಶೀರ್ವಾದ, ಕುಮಾರಣ್ಣವರ ಮತ್ತು ರೇವಣ್ಣವರ ಮಾರ್ಗದರ್ಶನ ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರ ಸಹಕಾರದಿಂದ ಈ ಮಟ್ಟಿಗೆ ಬೆಳೆದಿದ್ದೇನೆ. ಪಕ್ಷದಲ್ಲಿ ಕೂಡ ನನ್ನ ಉಳಿಕೆ ದಿನಗಳಲ್ಲಿ ಕೂಡ ಕೂಡ ಪಕ್ಷವನ್ನು ಬಲವರ್ಧನೆ, ಸಂಘಟನೆಯಲ್ಲಿ ಕೂಡ ಕೂಡ ತೊಡಗಿಸ್ಕೊತಾನೆ, ಅವರೆಲ್ಲರ ನೆರವು ಇದೆ ಅಂತೇಳಿ ನಾನು ಆಶಿಸ್ತೇನೆ.
ಸರ್, ಈಗ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಆದಮೇಲೆ ಪಕ್ಷದ ಸಂಘಟನೆ ಯಾವ ರೀತಿ ಇದೆ, ಯಾವ ರೀತಿ ಕೋಆಪರೇಟಿವ್ ನಡ್ಕೊಂಡು ಹೋಗ್ತಾ ಇದೆ ಸರ್ ಈಗ ಅದ್ರ ಬಗ್ಗೆ ಹೇಳಿದರೆ?
ಈಗ ಮುಂಬೈ ಈಗ ನಮ್ಮಲ್ಲಿ ಕೂಡ ಕೂಡ ಪಕ್ಷದ ಸಂಘಟನೆ ಬಗ್ಗೆ ನೀವು ಯಾವಾಗಲೂ ಕೂಡ ಕೂಡ ನಮಗೆ ವರಿಷ್ಠರಾಗಿರ್ತಕ್ಕಂಥ ದೇವೇಗೌಡರು, ಕುಮಾರಣ್ಣವರ ನೆರವು ಇದ್ದೇ ಇದೆ, ಮಾರ್ಗದರ್ಶನ ಇದ್ದೇ ಇದೆ. ಎರಡು ವರ್ಷಕ್ಕೊಂದ್ಸರಿ ಕೂಡ ನಾವು ಸದಸ್ಯತ್ವ ನೋಂದಣಿ ಅಭಿಯಾನ ಮಾಡಬೇಕು, ಎಲ್ಲ ಪಕ್ಷದಲ್ಲೂ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೂಡ ನಾವು ಕೈಗೊಂಡಿದ್ದೇವೆ. ಈಗ ನಾವು ಕೂಡ ಕೂಡ ವಾರ್ಡು ಮತ್ತು ಪಂಚಾಯತಿ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದಲ್ಲಿ ಕೂಡ ಪಕ್ಷದ ಸಂಘಟನೆ ಕೂಡ ಮಾಡಿದ್ದೇವೆ. ಇವತ್ತು ಕೂಡ ಒಂದು ಬಹು ಬಹು ಮಹತ್ವವಾದಂಥ ಸಭೆ ಕೂಡ ನಡೆಸಿದ್ದೇವೆ ನಾವು. ಅದರಲ್ಲಿ ಕೂಡ ಕೂಡ ಮುಕ್ತವಾಗಿ ಎಲ್ಲರೂ ಕೂಡ ಮಾತಾಡಿದ್ದಾರೆ. ಬರ್ತಕ್ಕಂಥ ಮುಂಬರ್ತಕ್ಕಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಚುನಾವಣೆ ಇರಬಹುದು ಮತ್ತು ಪಕ್ಷದಲ್ಲಿ ಕೂಡ ಕೂಡ ಹೊಸದಾಗಿ ಕೂಡ ಕೂಡ ಏನು ಪದಾಧಿಕಾರಿಗಳನ್ನು ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನೇಮಕ ಮಾಡಬೇಕು, ಅದು ಕೂಡ ರೀತಿಯಲ್ಲಿ ಕೂಡ ನಡೆಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಹತ್ವದ ನಿರ್ಣಯ ತಗೊಂಡಿದ್ದೇವೆ.
ಈ ದೃಷ್ಟಿಯಲ್ಲಿ ಕೂಡ ಚೆನ್ನಾಗಿ ನಡೀತಾ ಇದೆ ನಡೀತಾ ಇದೆ ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ.
ರಾಜ್ಯಾಧ್ಯಕ್ಷರಾಗಿ ನಿಖಿಲ್ ಕುಮಾರಸ್ವಾಮಿ ಆಯ್ಕೆ ಖಚಿತನಾ?
ಸದ್ಯಕ್ಕೆ ನಾವು ಚು ಪಕ್ಷದ ಚುನಾವಣೆ ನಡೆಯೋದ್ರಿಂದ ಕೂಡ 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 ಪಕ್ಷದಲ್ಲಿ ಮುಂಬರ್ತಕ್ಕಂಥ ಯಾರು ಪದಾಧಿಕಾರಿಗಳು, ಪ್ರತಿನಿಧಿಗಳಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ ಯಾರಾಗಬೇಕು.
ಅಲ್ಲ ಸರ್, ಈಗ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ. ಈಗ ಸದ್ಯಕ್ಕೆ ರಾಜ್ಯಾಧ್ಯಕ್ಷ ಹುದ್ದೆ ಅವರೇನು?
ಸದ್ಯಕ್ಕೆ ಸದ್ಯಕ್ಕೆ ಚುನಾವಣೆಯನ್ನು ಎರಡು ಮೂರು ತಿಂಗಳಲ್ಲಿ ಮುಗಿಸ್ತೇವೆ.
ಹ್ಞೂ ಹ್ಞೂ ಹ್ಞೂ
ಬಹುಶಃ ನೂತನವಾಗಿ ನೂತನವಾಗಿ ಆಗಿ ಆಯ್ಕೆಯಾಗಿರ್ತಕ್ಕಂಥ ಪ್ರತಿನಿಧಿಗಳು ನಿರ್ಣಯ ಮಾಡ್ತಾರೆ, ಯಾರು ಮಾಡ್ತಾರೆ ಅಂತ ನಿರ್ಣಯ ಮಾಡಿ ಮಾಡಿದ್ದಾರೆ, ಅವ್ರು ನಿರ್ಣಯ ಮಾಡ್ತಾರೆ, ಚುನಾವಣೆ ಮಾಡ್ತಕ್ಕಂಥ ಮಾಡ್ತಾರೆ.
ಹೋಗಿ ಯಾರು ಅನ್ನೋದು ಗೊತ್ತಾಗುತ್ತೆ. ಎಲೆಕ್ಟೆಡ್ ರೆಪ್ ಅಧ್ಯಕ್ಷರು ಬರ್ತಾರೆ.
ಓಕೆ.